ಆಕಾಶವಾಣಿ ಮೈಸೂರು. Kaadambari Vihaara. ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಒಂಬತ್ತನೇ ಕಂತು.
ರೈಲು ನಿರಾತಂಕವಾಗಿ ತನ್ನ ಮನೋಹರ ಮಂದಗಮನಕ್ಕೆ ಕುಂದು ಬರದಂತೆ ಹೋಗುತ್ತಿತ್ತು. ಮಾಣಿಯ ಮನಸ್ಸು ತಾನು ಬಂದ ದಾರಿಯನ್ನು ನೋಡಿದ. ಕಣ್ಣುಗಳಿಂದ ಹನಿಗಳು ಜಾರಿದವು. ಟಿಕೆಟ್ ಕಲೆಕ್ಟರ್ ಬಂದು ಸಂದೇಶ ಕೊಟ್ಟಾಗಲೇ ಮಾಣಿಗೆ ಎಚ್ಚರ, ತಾನು ಕಲ್ಕತ್ತೆಗೆ ಬಂದಿರುವೆನೆಂದು. ಅಷ್ಟರಲ್ಲಿ ಇಬ್ಬರು ಹಿರಿಯ ವಿದ್ಯಾರ್ಥಿಗಳು ಮಾಣಿಯ ಬಳಿಗೆ ಬಂದು ಕಿಸೆಯಿಂದ ಒಂದು ತಂತಿ ವರ್ತಮಾನದ ಲಕೋಟೆಯನ್ನು ತೆಗೆದು ಮಾಣಿಯ ಕೈಗಿತ್ತ. ಹೊಸ ಪರಿಚಯದ ತೆರೆ ಜಾರಿತು. ಮಾಣಿ ಶರ್ಮನ ಪ್ರೇಮವನ್ನು ಹೃತ್ಪೂರ್ವಕವಾಗಿ ಮೆಚ್ಚಿ ಅಭಿನಂದಿಸುತ್ತಾ ರಾಮಚಂದ್ರ ಮತ್ತು ಅವನ ಗೆಳೆಯ ಶ್ರೀಕಂಠಯ್ಯನ ಪರಿಚಯ ಮಾಡಿಕೊಳ್ಳುತ್ತಾ ಮುಂದೆ ನಡೆದ. ಬೋಲ್ಪುರಕ್ಕೆ ಹೋಗುವ ರೈಲು ರಾತ್ರಿ ಎಂಟು ಗಂಟೆಗೆ ಹೊರಡುತ್ತಿದ್ದುದರಿಂದ ಅಲ್ಲಿಯವರೆಗೆ ಊರನ್ನು ನೋಡಿ ಬರಲು ಅವಕಾಶವಿದೆ ಎಂದು ಮಾಣಿಗೆ ತಿಳಿಸಿದರು. ರೈಲಿಗೆ ಹೊತ್ತಾಗುತ್ತಾ ಬಂದಿರಲು ಮೂವರು ನಿಲ್ದಾಣದ ಕಡೆ ನಡೆದರು. ರೈಲು ಮೆಲ್ಲನೆ ಮುಂದಕ್ಕೆ ನಡೆಯಿತು. ಬೋಲ್ಪುರ ನಿಲ್ದಾಣ ಬಂದಿತೆಂದು ಪಕ್ಕದಲ್ಲಿದ್ದವರು ಎಚ್ಚರಿಸಿದ್ದೇ ಎಚ್ಚರ. ಇಳಿದು ಅತ್ತಿತ್ತ ನೋಡತೊಡಗಿದ. ಸ್ವಲ್ಪ ಹೊತ್ತಿನಲ್ಲಿಯೇ ಇಬ್ಬರು ಬಂಗಾಳಿ ತರುಣರು ಮಾಣಿಯ ಬಳಿಗೆ ಬಂದು ಅವನನ್ನು ಕರೆದೊಯ್ದರು. ಶಾಂತಿನಿಕೇತನ ಅಲ್ಲಿಂದ ಒಂದು ಒಂದೂವರೆ ಮೈಲಿ ಮಾತ್ರವೇ ಇರುವುದೆಂದು ತಿಳಿದ ಮೇಲೆ ಅವರ ಜೊತೆಯಲ್ಲಿಯೇ ಹೊರಟ. ಅತಿಥಿ ಮಂದಿರದಲ್ಲಿ ಮಾಣಿಗೆ ಬಿಡಾರವಾಯಿತು. ಕಣ್ಣೆಳೆಯುತ್ತಾ ಬಂದಿರಲು ಸುಪ್ಪತ್ತಿಗೆ ಸೇರಿದ. ಮುಂಜಾನೆ ಕಲಾಶಾಲೆಯ ಕೆಲಸ ಕಾರ್ಯಗಳು ಆರಂಭವಾಗಿದ್ದವು. ಅಧ್ಯಾಪಕರೊಬ್ಬರು ಕುಳಿತು ವೇಶ್ಮ ಚಿತ್ರ ಬಿಡಿಸುತ್ತಿದ್ದರು. ಮಾಣಿಯನ್ನು ಶಾಂತಿನಿಕೇತನಕ್ಕೆ ಕರೆದೊಯ್ಯಲು ಬಂದಿದ್ದ ಒಬ್ಬ ವಿದ್ಯಾರ್ಥಿ ಕಲಾಭವನಕ್ಕೆ ಸೇರಿದವನಾಗಿದ್ದ. ಇನ್ನೊಬ್ಬ ಅಲ್ಲಿ ಸಂಗೀತ ಕಲೆಯನ್ನು ಅಭ್ಯಸಿಸುತ್ತಿದ್ದ. ಒಂದೇ ಕಲೆಯ ವಿಶ್ವಾಸ ನೀಲರಂಜನನನ್ನು ಮಾಣಿಯ ಪ್ರೇಮಕ್ಕೆ ಗಂಟು ಹಾಕಿತ್ತು. ತನ್ನ ಕೃತಿಗಳ ವಹಿಯನ್ನು ಹಿಡಿದು ಮಾಣಿ ನೀಲರಂಜನನೊಂದಿಗೆ ಕಲಾಭವನಕ್ಕೆ ಬಂದು ಅಲ್ಲಿ ಕಣ್ಮನಗಳನ್ನು ತುಂಬುತ್ತಿದ್ದ ಚಿತ್ರಕೃತಿಗಳನ್ನು ನೋಡುತ್ತಾ ಹೊರಗಣ ಮೊಗಸಾಲೆಯಲ್ಲಿ ನಿಂತಿದ್ದ. ಸ್ವಲ್ಪ ಹೊತ್ತು ಹಾಗೆಯೇ ಕಳೆಯಿತು. ಒಳಗೆ ಹೋದ ನೀಲರಂಜನ ಹೊರಗೆ ಬರುವ ಸುಳಿವೇ ಕಾಣಬರಲಿಲ್ಲ. ಮಾಣಿ ಅಶಾಂತಿಯಿಂದ ಒಂದೆರಡು ಬಾರಿ ಇಣಿಕಿ ನೋಡಿದ.
ನೀಲರಂಜನ ಅಧ್ಯಾಪಕರೊಂದಿಗೆ ಮಾತನಾಡುತ್ತಿದ್ದಂತಿತ್ತು. ಮತ್ತೆ ಕೆಲವು ನಿಮಿಷಗಳು ಕಳೆಯಲು ನೀಲರಂಜನ ಕಪ್ಪನೆಯ ಸುದೃಢ ಗಾತ್ರದ ಒಬ್ಬ ಅಧ್ಯಾಪಕರೊಂದಿಗೆ ಬಂದು ಎದುರಿಗೆ ನಿಂತು ಮಾಣಿಯನ್ನು ಉದ್ದೇಶಿಸಿ ಬಂಗಾಳಿಯಲ್ಲಿ ಏನು ನುಡಿದ. ಅಧ್ಯಾಪಕರು ಒಮ್ಮೆ ತಲೆಯಿಂದ ಕಾಲಿನವರೆಗೂ ಮಾಣಿಯನ್ನು ನೋಡಿ ಅಕ್ಕರೆಯಿಂದ ತಮ್ಮ ತುಂಡು ತುಂಡು ಇಂಗ್ಲಿಷ್ನಲ್ಲಿ, ನೀನು ಇಲ್ಲಿ ಕಲೆಯನ್ನು ಕಲಿಯಬೇಕೆಂದು ಬಂದೆಯಾ ಮಗು ಎಂದು ಪ್ರಶ್ನಿಸಿದರು. ಮಾಣಿಗೆ ಅಧ್ಯಾಪಕರ ಪರಿಚಯವಿಲ್ಲ. ಅವರ ಸರಳ ಸೌಜನ್ಯ, ಮಾತಿನ ಮಾರ್ದವ ಆಗಲೇ ಅವನ ಅಂತಃಕರಣವನ್ನು ಹೊಕ್ಕಿತ್ತು. ಹೌದು ಮಹಾಶಯರೇ, ಬೆಂಗಳೂರಿನಿಂದ ಬಂದಿದ್ದೇನೆ. ಮೊದಲೇ ಪತ್ರ ಹಾಕಿದ್ದೆಯಪ್ಪ, ಕಾರ್ಯದರ್ಶಿಗಳು ಏನು ಉತ್ತರ ಇತ್ರು? ಮಾಣಿ ಕಾರ್ಯದರ್ಶಿಗಳು ಆಗಬಹುದೆಂದು ಬರೆದಿದ್ದ ಪತ್ರ ಅವರ ಕೈಗಿತ್ತ. ಅದನ್ನು ನೋಡುತ್ತಾ ಅಧ್ಯಾಪಕರು ಮಾಣಿ ನೀಲರಂಜನರನ್ನು ಕೂಡಲು ಹೇಳಿ ತಾವು ಕುಳಿತರು. ಮಾಣಿ ಮೆಲ್ಲನೆ ನೀಲರಂಜನರನ್ನು ಕುರಿತು ಸನ್ನೆಯಿಂದ ಇವರು ಯಾರು ಎಂದು ಕೇಳಲು ಅವನು ಒಂದು ಚೂರು ಕಾಗದದ ಮೇಲೆ ನಂದಲಾಲ್ಜಿಯವರು ಎಂದು ಬರೆದು ತೋರಿಸಿದ. ಅಧ್ಯಾಪಕರು ಕಾಗದವನ್ನು ಮುಗಿಸಿ ಕತ್ತೆತ್ತುವ ಹೊತ್ತಿಗೆ ಮಾಣಿಯ ಕಣ್ಣಲ್ಲಿ ಹನಿ ತುಂಬಿರುವುದನ್ನು ಕಂಡು ಅನುಕಂಪದಿಂದ, ಏಕೆ ತಮ್ಮ ದುಃಖಿಸುತ್ತಿರುವೆ? ಊರು ಬಿಟ್ಟು ಬಂದೆನೆಂದು ದುಃಖವೋ? ಇಲ್ಲ ಮಹಾಶಯ, ನಾನು ಯಾವ ವ್ಯಕ್ತಿಯನ್ನು ನಿಜವಾದ ಗುರುವೆಂದು ಭಾವಿಸಿದೆನೋ ಆ ಗುರುದೇವನ ಸನ್ನಿಧಿಯಲ್ಲೇ ಇರುವೆನಲ್ಲ ಎಂದು ಹಿಗ್ಗುತ್ತಿರುವೆ. ಬಡವನನ್ನು ಉದ್ಧರಿಸಬೇಕು ಎಂದು ನಂದಲಾಲರ ಎರಡು ಪಾದಗಳನ್ನು ಹಿಡಿದು ನಮಸ್ಕರಿಸಿದ. ಗುರುವಿನ ಕಣ್ಣುಗಳಲ್ಲಿಯೂ ನೀರೂರಿತು. ಮಾಣಿ ಮೈದಡವುತ್ತಾ, ನಿನ್ನ ಗುರು ದೊಡ್ಡವನೋ ಚಿಕ್ಕವನೋ ಅಂತೂ ಮಹಾಭಾಗ್ಯಶಾಲಿ. ಆಂಧ್ರ, ಕರ್ನಾಟಕ, ಮಹಾರಾಷ್ಟ್ರ, ಕೊಲಂಬೋ ಮೊದಲಾದ ಬಹುದೂರ ದೇಶಗಳಿಂದ ಇಲ್ಲಿಗೆ ಬರುತ್ತಿರುವಿರಿ. ನಿಮ್ಮಲ್ಲಿಯೇ ಇರುವ ಕಲೆಯ ಪ್ರಚೋದನವನ್ನು ಹೊಂದಿ ಮರಳಿ ನಿಮ್ಮ ಊರುಗಳನ್ನು ಸೇರುವಿರಿ. ಅಂತೂ ನಮ್ಮ ನಾಡಿನ ಬಾಂಧವ್ಯ ಹೀಗಾದರೂ ಬೆಳೆಯುತ್ತಿದೆಯಲ್ಲ ಎಂದು ನನಗೆ ಸಂತೋಷ. ಅವಶ್ಯಕವಾಗಿ ನಿರ್ವಂಚನೆಯಿಂದ ನನಗೆ ಬರುವುದನ್ನು ಕಲಿಸಿಕೊಡುವೆ ಎಂದು ಹೇಳಿದರು. ದೊಡ್ಡ ಹೃದಯದಿಂದ ಬಂದ ದೊಡ್ಡ ಮಾತುಗಳನ್ನು ಕೇಳಿ ಮಾಣಿಯ ಅಧೈರ್ಯ ಮಾಯವಾಯಿತು. ನಂಬದ ತನ್ನ ಕಣ್ಣುಗಳ ಎದುರಿಗಿರುವ ನಿರಾಡಂಬರ ಮೂರ್ತಿಯೇ ಚಿತ್ರಕಲೆಯಲ್ಲಿ ಕ್ರಾಂತಿಯನ್ನುಂಟು ಮಾಡಿದ ಮಹಾಪುರುಷನೇ ಎಂದು ಅಚ್ಚರಿಗೊಂಡ. ಮತ್ತೆ ನಂದಲಾಲರು, ಚಿತ್ರಕಲೆಯ ಸ್ವಲ್ಪ ಪರಿಚಯ ಉಂಟು, ಬರೆದುಕೊಂಡಿರುವ ಕೃತಿಗಳನ್ನೇನಾದರೂ ತಂದಿರುವೆಯಾ? ತಂದಿರುವೆ, ಆದರೆ ಅವು. ಚಿಂತೆ ಇಲ್ಲ, ಕೊಡು. ಯಾರೂ ಆರಂಭದಲ್ಲಿ ಅತ್ಯುತ್ತಮ ಕೃತಿಗಳನ್ನು ಮಾಡುವುದಿಲ್ಲ. ಕಲೆ ಅನೇಕರನ್ನು ಕರೆಯುತ್ತದೆ, ಅವರಲ್ಲಿ ಕೆಲವರನ್ನು ಮಾತ್ರ ಆರಿಸಿಕೊಳ್ಳುತ್ತದೆ.
ಎಂದು ಮಾಣಿಯ ಒಂದೊಂದು ಚಿತ್ರವನ್ನು ಪರೀಕ್ಷಿಸುತ್ತಾ ಹೊರಟರು. ರೈಲಿನಲ್ಲಿ ಅವನು ಮಾಡಿದ ಚಿತ್ರಗಳನ್ನು ನೋಡಿ ಆನಂದಿಸಿ ಗಹಗಹಿಸಿ ನಕ್ಕರು. ಆನಂದ ಪತ್ರಿಕೆಯಲ್ಲಿ ಪ್ರಕಟವಾದ ಸಂದೇಶವನ್ನು ನೋಡುತ್ತಾ ತನ್ಮಯರಾಗಿ ಹೋದರು. ಬಗೆ ಬಗೆಯಾಗಿ ಅದರ ಮೇಲೆ ಬೆಳಕು ಬೀಳುವಂತೆ ಬೇರೆ ಬೇರೆ ಸ್ಥಳಗಳಲ್ಲಿ ಅದನ್ನು ಇಟ್ಟು ಬಹಳ ಹೊತ್ತು ನೋಡುತ್ತಾ ನೋಡುತ್ತಾ ಮೆಲ್ಲನೆ ಕನ್ನಡಕ ತೆಗೆದು ಕಣ್ಣನ್ನೊಮ್ಮೆ ಒರೆಸಿಕೊಂಡರು. ಕನ್ನಡಕ ಮತ್ತೆ ಧರಿಸಿ ಮಾಣಿಯನ್ನು ಆದರದಿಂದ ನೇವರಿಸಿ, ತಮ್ಮ, ಇದು ಅದ್ಭುತ ಚಿತ್ರ. ನೀನು ಹುಟ್ಟು ಕಲಾವಿದ. ಅಷ್ಟು ದೂರದಿಂದ ಬಂದಿರುವ ನಿನಗೆ ನಾನು ಹೇಳಿಕೊಡತಕ್ಕದ್ದೇನಿದೆ? ನಿನ್ನನ್ನು ಸಂತೋಷವಾಗಿ ಹೆಮ್ಮೆಯಿಂದ ಶಿಷ್ಯನೆಂದು ಅಂಗೀಕರಿಸುತ್ತೇನೆ. ಆದರೆ ಒಂದು ಮಾತು ದಯಮಾಡಿ ತಿಳಿಸಬೇಕು. ಇಲ್ಲಿನ ವ್ಯಾಸಂಗ ಐದು ವರ್ಷವಾಗಬೇಕು. ನೀನು ಈಗಾಗಲೇ ಎರಡು ತರಗತಿಗಳ ಪಾಠಕ್ಕೆ ಮೀರಿದ ವಿದ್ಯೆಯನ್ನರಿತಿರುವೆ. ನಿನ್ನನ್ನು ಮೂರನೆಯ ತರಗತಿಗೆ ಸೇರಿಸುತ್ತೇನೆ. ನೀನು ಮೂರು ವರ್ಷಗಳಾದರೂ ನನ್ನಲ್ಲಿ ಶ್ರದ್ಧೆಯಿಂದ ಕಲಿಯಬೇಕು. ಹ್ಞೂ ಆಗುತ್ತದೆಯೋ? ಆಗುತ್ತದೆ ಮಹಾಶಯ. ಊಟ ಉಪಚಾರಗಳಿಗೇನು ಮಾಡುವೆ? ಕೈಯಲ್ಲಿ ನೂರು ರೂಪಾಯಿಗಳಷ್ಟು ಹಣ ಇದೆ. ಇದು ಎರಡು ಮೂರು ತಿಂಗಳಿಗೆ ಸಾಕಾಗಬಹುದು. ಅಷ್ಟರಲ್ಲಿ ದುಡಿಯುವುದಕ್ಕೆ ಕಲಿಯಬೇಕೆಂದಿದ್ದೇನೆ. ಹ್ಞೂ, ಆಗಲಿ. ಹಾಂ, ಮಿತವಾಗಿ ವ್ಯಯ ಮಾಡು. ಒಂದೆರಡು ತಿಂಗಳಲ್ಲಿ ನಿನಗೊಂದು ಕಾಲಕ್ಷೇಪ ದೊರಕುವಂತೆ ಮಾಡುತ್ತೇನೆ ಎಂದು ಹೇಳಿ ನಗುತ್ತಾ, ಬಂಗಾಳ ರಸಗುಲ್ಲಕ್ಕೆ ಬಹಳ ಪ್ರಖ್ಯಾತಿ, ಆ ರುಚಿಯು ಹಾಗೆಯೇ, ಅದಕ್ಕಾಗಿ ಬಹಳ ಹಣ ವ್ಯಯ ಮಾಡಿಯೇ ಎಂದು ಎಚ್ಚರಿಸುತ್ತಾ, ಹ್ಞೂ, ರಸಗುಲ್ಲ ಬೇಕಾದರೆ ನಮ್ಮ ಮನೆಗೆ ಬಂದು ಬಿಡು, ನನಗೂ ಅದರ ಮೇಲೆ ತುಂಬ ಇಷ್ಟ ಎಂದು ಹೇಳಿ ನಗು ನಗುತ್ತಾ ತಮ್ಮ ಶಾಲೆಯ ಒಳಗೆ ತೆರಳಿದರು. ಗುರು ತನ್ನ ಸ್ಥಾನದಲ್ಲಿ ಕುಳಿತ ಮೇಲೆ ನಿಂತಲ್ಲಿಂದಲೇ ಒಮ್ಮೆ ನಮಸ್ಕರಿಸಿ ನೀಲರಂಜನನೊಂದಿಗೆ ಹಿಂತಿರುಗಿದ. ಶಾಲೆಗೆ ಸೇರುವ ಮೊದಲು ಆಗುವ ಪ್ರಕರಣಗಳನ್ನು ಮುಗಿಸುವುದರಲ್ಲಿಯೇ ಅಂದಿನ ಹೊತ್ತು ಕಳೆದು ಹೋಯಿತು. ನೀಲರಂಜನನ ಕೋಣೆಯೇ ಮಾಣಿಯದೂ ಆಯಿತು. ವಿದ್ಯಾರ್ಥಿ ಭವನದಲ್ಲಿಯೇ ಊಟ ಮಾಡುವುದು ನಿಶ್ಚಯವಾಯಿತು. ಮಾಣಿ ತನ್ನ ಸಾಮಾನುಗಳನ್ನು ಓರಣವಾಗಿಟ್ಟುಕೊಂಡು ಮಾರನೆಯ ದಿವಸದಿಂದ ಅಭ್ಯಾಸಕ್ಕೆ ಆರಂಭಿಸಬೇಕೆಂದು ನಿಶ್ಚಯಿಸಿಕೊಂಡ. ಶಾಂತಿನಿಕೇತನದ ಉಗ್ರಾಣದಿಂದ ಕಲಾ ವ್ಯಾಸಂಗಕ್ಕೆ ಬೇಕಾದ ಕಾಗದ, ಕುಂಚ, ಬಣ್ಣಗಳು ಸುಲಭ ಬೆಲೆಗೆ ದೊರೆತವು. ಸಂಜೆ ನೀಲರಂಜನ ಮತ್ತು ಅವನೀಶ ಬಾಬುವಿನೊಂದಿಗೆ ಶಾಂತಿನಿಕೇತನದ ಸ್ಥೂಲ ಪರಿಚಯಕ್ಕೆ ಹೊರಟ. ಕವಿ ರವೀಂದ್ರರ ಸುಂದರವಾದ ಗೃಹ, ದ್ವಿಜೇಂದ್ರನಾಥರ ಧ್ಯಾನಸ್ಥಳ, ಅಧ್ಯಾಪಕರ ಕುಟೀರಗಳು, ಸ್ತ್ರೀ ಶಾಖ, ಬಾಲಶಿಕ್ಷಾ ವಿಭಾಗ, ಆಸ್ಪತ್ರೆ, ಅಂಚೆಯ ಕಚೇರಿ, ಪುಸ್ತಕ ಭಂಡಾರ ಮೊದಲಾದ ಎಲ್ಲ ಸ್ಥಳಗಳ ಪರಿಚಯವನ್ನು ಮಾಡಿಕೊಂಡ.
ರಾತ್ರಿ ಎಲ್ಲರ ಭೋಜನ ತೀರಿದ ಮೇಲೆ ರಾಮಚಂದ್ರ ಶ್ರೀಕಂಠಯ್ಯ ಮತ್ತು ಶರ್ಮರಿಗೆ ಹೃತ್ಪೂರ್ವಕವಾಗಿ ವಂದನೆಗಳನ್ನು ಅರ್ಪಿಸಿ ತನ್ನ ಗುರುದೇವನ ಉದಾತ್ತ ಹೃದಯದ ಪರಿಚಯ ಮಾಡಿಕೊಟ್ಟ. ಈ ಗೆಳೆಯರಿಗೆ ಕಾಗದ ಬರೆಯುತ್ತಿರುವಂತೆ ಮನಸ್ಸಿನಲ್ಲಿ ಮಿಂಚು ಸುಳಿದಂತಾಯಿತು. ಬೆಂಗಳೂರಿನ ಬಂಧುಗಳಿಗೂ ಬರೆಯಲೇ ಎಂದುಕೊಂಡ. ನನ್ನ ವಿಚಾರ ಇಷ್ಟೊಂದು ಆಸಕ್ತಿ ತೆಗೆದುಕೊಂಡ ಅವರಿಗೆ ಬರೆಯದೇ ಇರುವುದು ನ್ಯಾಯವೇ ಎಂದು ತಾನು ಬರೆಯುತ್ತಿದ್ದ ಕಾಗದವನ್ನು ಒತ್ತಟ್ಟಿಗೆ ತಳ್ಳಿ ಬೆಂಗಳೂರಿಗೆ ಬರೆಯಲು ಮೊದಲು ಮಾಡಿದ. ಮಾತುಗಳೇ ಹೊರಡವು, ಅಕ್ಷರಗಳೇ ಸುಳಿಯವು. ಛೇ, ಈಗ ಬರೆಯೋದು ಅಂದರೆ ಏನು? ನಾಳೆ ನಾನು ಮುಖಕ್ಕೆ ಕಪ್ಪು ಬಳಿದುಕೊಂಡು ಊರಿಗೆ ಹಿಂತಿರುಗಿದರೆ ಅವರಿಗೆ ಮುಖ ಹೇಗೆ ತೋರಿಸಲಿ? ಕಾಗದ ಬರೆಯದೆ ಮುಂದಿನ ವಿಜಯಲಕ್ಷ್ಮಿ ಒಲಿದಾಗ, ಕಲಾದೇವಿಯ ಪೂರ್ಣಾನುಗ್ರಹ ದೊರೆತಾಗ ಹ್ಞೂ ಆಗ ಬರೆಯುವುದು ಎಂದು ಸಮಾಧಾನ ತಂದುಕೊಂಡು ಶ್ರೀಕಂಠಯ್ಯನಿಗೆ ಬರೆದು ಮುಗಿಸಿದ. ಎಳೆ ಯೌವನವನ್ನು ಸವಿಗನಸುಗಳು ಬಂದು ಮುತ್ತಿದುವು. ನಂದಲಾಲರ ಒಂದು ನುಡಿ ಅವನ ಹೃದಯದ ಮೇಲೆ ಜಾಜ್ವಲ್ಯವಾಗಿ ಪ್ರಕಾಶಿಸಲಾರಂಭಿಸಿತು. ನೀನು ಹುಟ್ಟು ಕಲಾವಿದ. ಅವನೀಶನಿಗೆ ಮನಮೋಹಕವಾದ ಶಾರೀರವಿದ್ದಿತು. ಅವನ ಸಂಗೀತಾಭ್ಯಾಸ ಸುಮಾರು ಎರಡು ವರ್ಷಗಳಿಂದ ಸಾಗಿತ್ತು. ಮೊದಲಿನಿಂದಲೂ ಉತ್ತಮ ಗಾಯಕರ ಬೈಠಕ್ಕುಗಳನ್ನು ಕೇಳಿ ಕೇಳಿ ಅವರ ಉತ್ತಮವಾದ ಸಂಗತಿಗಳನ್ನು ಹಾಡುವುದನ್ನು ಕಲಿತಿದ್ದ. ನಾಲ್ಕಾರು ಕಡೆ ಸುತ್ತಾಡಿ ಹತ್ತಾರು ಜನರ ಪರಿಚಯವಿದ್ದುದರಿಂದ ಅವನ ಕಡೆಗೆ ಮಾಣಿಯ ಮನಸ್ಸು ಕೊಂಚ ಕೊಂಚವಾಗಿ ಒಲಿಯುತ್ತಾ ಬಂತು. ಅವನೀಶ ಹಾಡುವುದರಲ್ಲಿ ಎಷ್ಟು ಕುಶಲನೋ ಹರಟೆಯಲ್ಲಿಯೂ ಅಷ್ಟೇ ಕುಶಲ. ಹರಟೆಯಲ್ಲಿ ಅವನು ತುಂಬುತ್ತಿದ್ದ ರಸವೈವಿಧ್ಯದಲ್ಲಿ ವಿಷಯಗಳ ಸತ್ಯಾಸತ್ಯತೆಯ ಕಡೆಗೆ ಮನಸ್ಸು ಯಾರಿಗೂ ಹರಿಯುತ್ತಿರಲಿಲ್ಲ. ಅವನ ಅನುಭವ, ಸಾಹಸ, ಪ್ರಣಯ ವೇದನೆಗಳನ್ನು ಕೇಳುವುದಕ್ಕೆ ಮಾಣಿಯ ದೇಹವೆಲ್ಲ ಕಿವಿ ಆಗಿಬಿಡುತ್ತಿದ್ದಿತು. ಅವನೀಶ ನೀಲರಂಜನರು ಬಹು ದಿವಸಗಳ ಗೆಳೆಯರಾಗಿದ್ದರೂ ಅನೇಕ ವಿಚಾರಗಳಲ್ಲಿ ಅವರವರು ಸೇರುತ್ತಿರಲಿಲ್ಲ. ಅವನೀಶನ ಪ್ರಣಯ ಕಥೆಗಳೆಂದರೆ ನೀಲರಂಜನನಿಗೆ ತುಂಬ ಅಸಹ್ಯ. ಮಾಣಿ ಬಂದ ಮೇಲಂತೂ ಅವನು ತನ್ನ ಹಳೆಯ ಗೆಳೆಯನನ್ನು ಮಾತನಾಡಿಸುವುದನ್ನೇ ಕಡಿಮೆ ಮಾಡಿಬಿಟ್ಟ. ಒಂದು ದಿವಸ ಅಭ್ಯಾಸ ಮುಗಿದ ಮೇಲೆ ಮೂರು ಜನರು ಏನು ಮಾಡುವುದೆಂದು ಯೋಚಿಸುತ್ತಾ ಕುಳಿತರು. ಮಾಣಿ ತಾನು ಬೆಂಗಳೂರಿಗೆ ಹಿಂತಿರುಗಿ ಅಲ್ಲಿ ಕಲಾಶಾಲೆಯನ್ನು ತೆರೆದು ಬಡ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡಬೇಕೆಂದಿರುವ ತನ್ನ ಆಶೆಯನ್ನು ತಿಳಿಸಿದ. ನೀಲರಂಜನ ತಾನು ಯುರೋಪಿನ ಯಾತ್ರೆ ಮಾಡಿ ಬಂದು ಅನಂತರ ಜೀವನ ಕ್ರಮವನ್ನು ನಿಶ್ಚಯಿಸುವುದಾಗಿ ಹೇಳಿದ. ಅವನೀಶ ಕಲಕತ್ತೆಗೆ ಹೋಗಿ ಅಲ್ಲಿಯೇ ನೆಲೆಸಿ ಪಾಠಗಳಿಂದಲೂ ಬೈಠಕ್ಕುಗಳಿಂದಲೂ ಯಥೇಚ್ಛವಾಗಿ ಹಣವನ್ನು ಸಂಪಾದಿಸಬೇಕೆಂದಿರುವ ತನ್ನ ಆಶಯವನ್ನು ತಿಳಿಸಿದ. ಮಾಣಿಗಿದು ಬಹಳ ಕ್ಷುಲ್ಲಕವಾದ ಆದರ್ಶವೆನಿಸಿತು. ಆದರೆ ಪಾಠ ಹೇಳುವುದರ ಮೂಲಕ ನಿಜವಾಗಿ ಅವನೀಶ ಆಶಿಸುವಷ್ಟು ಹಣ ದೊರೆಯುವುದೇ?
ಹೇಳು ಅವನೀಶ್, ಆ ಹಣವನ್ನೇನು ಮಾಡುವೆ? ನನ್ನ ಸುಖಕ್ಕಾಗಿ ಚೆಲ್ಲುವೆ. ಹಣ ಸಂಪಾದಿಸೋದೇ ನಿನ್ನ ಸುಖ ಅಲ್ಲವೇ? ಹೌದು, ಸಂಪಾದಿಸಿ ಅದಕ್ಕೂ ಮೀರಿದ ಸುಖ ಪಡಬೇಕು ಅಂದಿದ್ದೀನಿ. ಎಷ್ಟು ಹಣವನ್ನು ಸಂಪಾದಿಸಬೇಕೆಂದಿರುವೆ? ಒಂದೆರಡು ಲಕ್ಷಗಳಾದರೂ. ಹ್ಞೂ, ಬಹಳ ದೊಡ್ಡ ಗಂಟೆ ಸರಿ. ನಿನ್ನ ಪಾಠ ಪ್ರವಚನಗಳಲ್ಲಿ ಅಷ್ಟು ದುಡ್ಡು ಸಿಕ್ಕುವುದೇನು? ಎಲ್ಲಿರುವೆ ಮಾಣಿ? ಒಮ್ಮೆ ಟಾಕೀಸ್ಗೆ ಸೇರಿ ನಾಲ್ಕಾರು ಚಿತ್ರಗಳು ಮಾಡಿದರಾಯ್ತು, ಅವನೀಶ ಚಕ್ರವರ್ತಿಯಾದ ಅಂದ್ಕೋ. ಆದರೆ ಅಷ್ಟು ಹಣವನ್ನೇನು ಮಾಡುವೆಯೋ ಅವನಿ? ಮನಸ್ಸು ಬಂದಂತೆ ಚೆಲ್ಲುವೆ, ಮೋಟಾರುಗಳನ್ನು ಕೊಳ್ಳುವೆ, ಕಣ್ಣಿಗೊಪ್ಪುವ ಬಟ್ಟೆಗಳನ್ನು ಹೊಲಿಸುವೆ, ಮನಸ್ಸು ಆಶಿಸುವ ಸುಂದರಿಯರನ್ನು ಕೂಡುವೆ, ಕುಡಿಯುವೆ, ಉಮರ್ ರುಬೈಯಾತ್ನಲ್ಲಿ ಹೇಳಿರುವ ಪ್ರತಿಯೊಂದು ಅಂಶವನ್ನು ಅನುಭವಿಸುವೆ. ಶ್ ಮೂಡ, ನೀನೊಂದು ಪಶು ಎಂದು ನೀಲರಂಜನ ಮೋರೆಯನ್ನು ತಿರುಗಿಸಿ ಯಾವುದೋ ಪತ್ರಿಕೆಯನ್ನು ನೋಡುತ್ತಾ ಕುಳಿತ ಮಾಣಿಗೆ ಈ ಆಶೆಯ ಪೂರ್ಣಾಕಾರ ಚಿತ್ರದ ಮೇಲೆ ಚಿತ್ರಿತವಾಗಲೊಲ್ಲದು. ಅವನ ಜೀವನ ಇದುವರೆಗೆ ಒಂದೇ ಒಂದು ಆಶೆ, ಅದರ ಸಾರ್ಥಕ್ಯದ ಕಡೆಗಿದ್ದು, ಈಗ ಇದ್ದಕ್ಕಿದ್ದಂತೆ ಬೇರೊಂದು ಮಾರ್ಗವನ್ನು ಅವಲಂಬಿಸಬೇಕಾದರೆ ಯಾವ ಪರಿತಾಪಕ್ಕೀಡಾಗುವುದೋ ಅದನ್ನು ಅನುಭವಿಸಹತ್ತಿತು. ನೀಲರಂಜನನ ಸತ್ಯಾಗ್ರಹ ಅವನೀಶನಿಗಿನ್ನೂ ಹುರುಪು ಕೊಟ್ಟಂತಾಯಿತು. ಸಂಗೀತಗಾರನ ವೃತ್ತಿಯ ಮುಂದೆ ಬೇರೆ ವೃತ್ತಿಯೇ ಇಲ್ಲ. ಮಾನವ ಸುಖ ಪಡಬೇಕಾದರೆ ಸಂಗೀತಗಾರನಾಗಬೇಕು, ಇಲ್ಲ ನಟ ಆಗಬೇಕು. ಏಕೆನ್ನುವಿಯೋ, ಕಲಾದೇವಿ ಅನಪೇಕ್ಷಿತವಾಗಿಯೇ ಅವನ ಮಡಿಲಿಗೆ ಅನೇಕ ದೇವಿಯರನ್ನು ಹಾಕ್ತಾಳೆ. ಇನ್ನು ಅದಕ್ಕಿಂತ ಸುಖ ಎಲ್ಲಿಂದ ಬಂತಯ್ಯ? ಮಾಣಿಗೂ ಜಿಗುಪ್ಸೆಯಾಗಲಾರಂಭವಾಯಿತು. ಕಲೆಯ ಹೆಸರಿನಲ್ಲಿ ಇಂತಹ ನೀಚ ಪ್ರವೃತ್ತಿಯೇ ಎಂದು ವಿಷಾದಕ್ಕೀಡಾದ.
ಕಾದಂಬರಿ ವಿಹಾರ. ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಒಂಬತ್ತನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ಉದಯರಾಗ ಕಾದಂಬರಿಯ ಹತ್ತನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ನೀವು ಆಲಿಸಬಹುದು.